ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ದೇಶಕ್ಕೆ ಸಂಬಂಧಪಟ್ಟಂತೆ ಇರುವಂತಹ one of the biggest event ಬಗ್ಗೆ ಕವರ್ ಮಾಡ್ತಿದ್ದೇನೆ. ನಾವು ಈ ಇವೆಂಟ್ ಅಲ್ಲಿ ಯಾವೆಲ್ಲ ಸೆಕ್ಟರ್ ಅನ್ನು ಫೋಕಸ್ ಮಾಡಬೇಕು, ಎಲ್ಲಿ ಎಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಯಾವ ರೀತಿ ಬಂದ್ರೆ ಪಾಸಿಟಿವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಇಲ್ಲಿ ನಾನು ಯಾವುದೇ ಸ್ಟಾಕ್ ಅನ್ನ ಕವರ್ ಮಾಡ್ತಾ ಇಲ್ಲ, ಜಸ್ಟ್ ಸೆಕ್ಟರ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ನಾವು ಯಾವೆಲ್ಲ ಸೆಕ್ಟರ್ಸ್ ಅನ್ನ ಫೋಕಸ್ ಮಾಡಬೇಕಾಗುತ್ತೆ ನೆಕ್ಸ್ಟ್ 2 ಮಂತ್ಸ್ ಅಂತ. ಗೆಳೆಯರೆ, ಆ ಇವೆಂಟ್ ಯಾವುದು ಅಂತಂದ್ರೆ ಯೂನಿಯನ್ ಬಜೆಟ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷದ ಫೆಬ್ರವರಿ 1ನೇ ತಾರೀಕು ಯೂನಿಯನ್ ಬಜೆಟ್ ಮಂಡನೆ ಆಗುತ್ತೆ. ಅದರಲ್ಲಿ ಸರ್ಕಾರ ತನ್ನ ಮುಂದಿನ ಒಂದು ವರ್ಷದ ಬಜೆಟ್ ಅಲೋಕೇಶನ್ ಬಗ್ಗೆ ಸಂಸತ್ತಿಗೆ ಹಾಗೂ ದೇಶದ ಜನರಿಗೆ ತಿಳಿಸುತ್ತೆ. ಎಸ್ಪೆಷಲಿ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರಿಗೆ ತುಂಬಾನೇ ಬಿಗ್ ಇವೆಂಟ್ ಅಂತಾನೆ ಹೇಳ್ಬೋದು ಇದು. ಯಾಕೆಂತಂದ್ರೆ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನ ಮೇಲೆ ಹಾಗೂ ಇಂಡಿವಿಜುವಲ್ ಸೆಕ್ಟರ್ ನ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಇವೆಂಟ್ ಆಗಿರುತ್ತೆ. ಹಾಗಾದ್ರೆ ನಾವು ಯಾವೆಲ್ಲ ಸೆಕ್ಟರ್ ಅನ್ನ ಫೋಕಸ್ ಮಾಡಬೇಕು? ಎಸ್ಪೆಷಲಿ ನಾನು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಒಂದು 4ರಿಂದ 5 ಸೆಕ್ಟರ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇವು ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಬಜೆಟ್ ಅಂದ ತಕ್ಷಣ ಸಾಕಷ್ಟು ವಿಚಾರಗಳಿರುತ್ತೆ, ಬಟ್ ನಾವಿಲ್ಲಿ ಇಂಪಾರ್ಟೆಂಟ್ ಆಗಿರುವಂತ ಕೆಲವು ಸೆಕ್ಟರ್ಸ್ ನ ಬಗ್ಗೆ ಮಾತ್ರ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನೆಕ್ಸ್ಟ್ 2 ಮಂತ್ಸ್ ತುಂಬಾನೇ ಫೋಕಸ್ ಅಲ್ಲಿ ಇರ್ತವೆ ಈ ಸೆಕ್ಟರ್ಸ್. ಜೊತೆಗೆ ಈ ಸೆಕ್ಟರ್ಸ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಆನಂತರ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ಬಜೆಟ್ ಇಲ್ಲ ಅಂತಂದ್ರೆ ಕರೆಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡೋಣ ಯಾವೆಲ್ಲ ಸೆಕ್ಟರ್ಸ್ ಇದಾವೆ ಇಂಪಾರ್ಟೆಂಟ್ ಆಗಿ ಅಂತ. ಸೊ ಮೊದಲನೇದಾಗಿ ಇನ್ಫ್ರಾಸ್ಟ್ರಕ್ಚರ್. ಸೊ ಇನ್ಫ್ರಾಸ್ಟ್ರಕ್ಚರ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ ತುಂಬಾ ವರ್ಷಗಳಿಂದ ಈ ಸರ್ಕಾರ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಯಾವ ರೀತಿಯ ಅನೌನ್ಸ್ಮೆಂಟ್ ಗಳು ಬರುತ್ತೆ, ಎಸ್ಪೆಷಲಿ ಕಳೆದ ಸಲ ಅಂತೂ ನೀವು ಇಲ್ಲಿ ನೋಡಬಹುದು 3.4% of GDP allocation ಮಾಡಿದ್ರು. 11,11,111 ಕೋಟಿಯನ್ನ ಇನ್ಫ್ರಾಸ್ಟ್ರಕ್ಚರ್ಗೆ ಅಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ರು. ತುಂಬಾ ಒಳ್ಳೆ ಅಲೋಕೇಶನ್ ಇತ್ತು. ಈಗಾಗಲೇ ಎಕ್ಸ್ಪೆಕ್ಟೇಷನ್ ಹೈ ಆಗ್ತಾ ಇದೆ. ಲಾಸ್ಟ್ ಟೈಮ್ ನೋಡಬಹುದು ಬರೀ 11 ಲಕ್ಷ ಕೋಟಿ ಇತ್ತು. ಆದ್ರೆ ಈಗ ಕೆಲವು ಎಕ್ಸ್ಪರ್ಟ್ಸ್ ನೋಡಬಹುದು 30% ಇನ್ಕ್ರೀಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಅಂದ್ರೆ ಅರೌಂಡ್ 16 to 17 lakh crore ಇನ್ಫ್ರಾಗೆ allocate ಮಾಡಬೇಕು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕಂಡು ಬರ್ತಾ ಇದೆ. ಇನ್ನು ಕೆಲವರು ಹೇಳೋದು 18 ಲಕ್ಷ ಕೋಟಿವರೆಗೂ ಕೂಡ ಮಾಡಬೇಕು ಅನ್ನುವಂಥದ್ದು. ಇನ್ ಕೇಸ್ ಈ ರೀತಿಯ ಅಲೋಕೇಶನ್ ಏನಾದ್ರೂ ಆಯ್ತು ಅಂತಂದ್ರೆ ಖಂಡಿತ ಅದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ಗೆ. ಯಾಕಂದ್ರೆ ಕೆಪೆಕ್ಸ್ ತುಂಬಾನೇ ದೊಡ್ಡ ಮಟ್ಟದ ಕೆಪೆಕ್ಸ್ ಆಗುತ್ತೆ. 30% ಇನ್ಕ್ರೀಸ್ ಅಂತಂದ್ರೆ not A small number. 11 lakh ಕೋಟಿ ಏನಿದೆ ಅದಕ್ಕಿಂತ 1 ಲಕ್ಷ ಕೋಟಿ ಜಾಸ್ತಿ ಆದ್ರೂ ಕೂಡ ಅದು ಮಾರ್ಕೆಟ್ಗೆ ಖಂಡಿತ ಪಾಸಿಟಿವ್ ಪಾಯಿಂಟ್ ಆಗುತ್ತೆ, ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ಗೆ. ಯಾಕೆಂತಂದ್ರೆ ಮಾರ್ಕೆಟ್ ಯಾವತ್ತು ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ, ಡಿ ಗ್ರೋತ್ ಅನ್ನಲ್ಲ. 11 ಲಕ್ಷ ಕೋಟಿ ಇರೋದು ಕಮ್ಮಿ ಆದ್ರೆ ಅದು ಮಾರ್ಕೆಟ್ಗೆ ಡಿಸಪಾಯಿಂಟ್ಮೆಂಟ್ ಅನ್ನ ತರುತ್ತೆ. ಆದ್ರೆ ಅದಕ್ಕಿಂತ ಜಾಸ್ತಿ 11 ಲಕ್ಷ ಕೋಟಿ ಇರೋದು 12 ಲಕ್ಷ ಕೋಟಿ, 13 ಲಕ್ಷ ಕೋಟಿ, ಅದು ಎಷ್ಟೇ ಆದ್ರೂ ಕೂಡ ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಹಾಗಾಗಿ ನಾವು ಇನ್ಫ್ರಾಸ್ಟ್ರಕ್ಚರ್ ಅನ್ನ ಫೋಕಸ್ ಮಾಡಬೇಕಾಗುತ್ತೆ. ಹಾಗೆ ಇದೇ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ನಮ್ಮ ರೈಲ್ವೇಸ್ ಕೂಡ ಬರೋದು. ರೈಲ್ವೆ ಸ್ಟಾಕ್ ಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ ಈ ಹಿಂದೆ ಅಂತ ಗೊತ್ತಿದೆ. ಹಾಗೆ ಇತ್ತೀಚೆಗೆ ಕೂಡ ತುಂಬಾನೇ ಫೋಕಸ್ ಅಲ್ಲಿ ಬರ್ತಿದ್ದಾವೆ. ಕಾರಣ ಬಜೆಟ್. ಬಜೆಟರಿ ಅಲೋಕೇಶನ್ ಎಷ್ಟು ಇರುತ್ತೆ ಈ ಸಲ, ಅದು ಇವುಗಳ ಪರ್ಫಾರ್ಮೆನ್ಸ್ ನ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾಕಂದ್ರೆ ಮೆಜಾರಿಟಿ ಸರ್ಕಾರಿ ರೈಲ್ವೆ ಸ್ಟಾಕ್ ಗಳೇನಿದಾವೆ, ಅವುಗಳು ಸರ್ಕಾರದ ಪ್ರಾಜೆಕ್ಟ್ ಗಳ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಇಲ್ಲಿ ಗ್ರೋತ್ ಚೆನ್ನಾಗಿದ್ರೆ ಅಬ್ವಿಯಸ್ಲಿ ಆ ಸ್ಟಾಕ್ ಗಳು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ. ಕಳೆದ ಸಲ ಎಷ್ಟು ಇತ್ತು ರೈಲ್ವೆ ಬಜೆಟ್ ಅಂತ ನೋಡೋದಾದ್ರೆ ನೋಡ್ಬೋದು, 2,62,200 ಕೋಟಿ ಇತ್ತು ಕಳೆದ ವರ್ಷ. ಇದಕ್ಕಿಂತ ಜಾಸ್ತಿ ಆಗ್ಬೇಕು. ಮಾರ್ಕೆಟ್ ಯಾವಾಗ್ಲೂ ನಾನು ಅವಾಗ್ಲೇ ಹೇಳ್ದಾಗೆ ಗ್ರೋತ್ ಎಕ್ಸ್ಪೆಕ್ಟ್ ಮಾಡುತ್ತೆ. 2,62,000 2,72,000 ಆಗ್ಬೋದು ಅಥವಾ 2,82,000 ಆಗ್ಬೋದು, ಎಷ್ಟೇ ಆಗ್ಬೋದು. ಇದು 2,62,000 ಕೋಟಿಗಿಂತ ಜಾಸ್ತಿ ಅಲೋಕೇಶನ್ ಬರ್ಬೇಕಾಗತ್ತೆ ರೈಲ್ವೆ ಸೆಕ್ಟರ್ಗೆ. ಆಗ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಚಾನ್ಸಸ್ ಇರುತ್ತೆ. ಅಬ್ವಿಯಸ್ಲಿ ಏನಾದ್ರೂ ಬಜೆಟ್ ಓವರ್ ಆಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಜಾಸ್ತಿ ಆದ್ರೆ ರೈಲ್ವೇಸ್ಗೂ ಕೂಡ ಜಾಸ್ತಿ ಆದೇ ಆಗುತ್ತೆ. ಇನ್ ಕೇಸ್ ಓವರ್ ಆಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಅಲೋಕೇಶನ್ ಏನಾದ್ರು ಕಡಿಮೆ ಮಾಡಿದ್ರು ಅಂದ್ರೆ, ಸೊ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ರೈಲ್ವೆ ಸೆಕ್ಟರ್ಗೂ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ತುಂಬಾನೇ ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ. ಕಡಿಮೆ ಆಗುವಂತ ಚಾನ್ಸಸ್ ಅಂತೂ ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ಜಾಸ್ತಿ ಆಗುವಂತ ಚಾನ್ಸಸ್ ಹೆಚ್ಚಿದೆ. ಬಟ್ ಸರ್ಕಾರ ಕೂಡ ಎಲ್ಲ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ಜೊತೆಗೆ ಟ್ಯಾಕ್ಸ್ ಕಟ್ ಮಾಡಬಹುದು ಅನ್ನುವಂತ ಸುದ್ದಿಗಳು ಕೇಳಿ ಬರ್ತಾ ಇದೆ, ಎಸ್ಪೆಷಲಿ ಇನ್ಕಮ್ ಟ್ಯಾಕ್ಸ್ ವಿಚಾರದಲ್ಲಿ. ಸೊ ಆ ರೀತಿಯ ಡಿಸಿಷನ್ ಏನಾದ್ರೂ ತಗೊಂಡ್ರೆ ಅಂತ ಸಂದರ್ಭದಲ್ಲಿ ಸರ್ಕಾರದ ಇನ್ಕಮ್ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲಿ ಮ್ಯಾನೇಜ್ ಮಾಡ್ತಾರೆ ಅದನ್ನ? ಸೊ ಮ್ಯಾನೇಜ್ ಮಾಡಿಲ್ಲ ಅಂತಂದ್ರೆ ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆಗುತ್ತೆ. ಫಿಸ್ಕಲ್ ಡೆಫಿಸಿಟ್ ಜಾಸ್ತಿ ಆಗೋದು ಕೂಡ ಮಾರ್ಕೆಟ್ಗೆ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. So last time fiscal deficit target ಅನ್ನ ಕಡಿಮೆ ಮಾಡ್ಕೊಂಡ್ರು, ಹಾಗೆ ಅವರು ಅಂದ್ಕೊಂಡಿದ್ದ ಟಾರ್ಗೆಟ್ ಅನ್ನ ಅಚೀವ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಬಜೆಟ್ ದಿನ ಮಾರ್ಕೆಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿತ್ತು. ಹಾಗಾಗಿ fiscal deficit, healthy fiscal deficit ಮಾತ್ರ ಮೇಂಟೈನ್ ಮಾಡೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸರ್ಕಾರಕ್ಕೆ. ಹಾಗಾಗಿ ಎಲ್ಲ ಕಡೆ ಮ್ಯಾನೇಜ್ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನೋಡಿದಾಗ ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಳ್ತಾರೆ, ಎಷ್ಟೆಷ್ಟು ಅಲೋಕೇಶನ್ ಮಾಡ್ತಾರೆ ಅನ್ನೋದು ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಹಾಗಾಗಿ ರೈಲ್ವೆ ಸೆಕ್ಟರ್ ಅನ್ನು ಕೂಡ ನಾವು ತುಂಬಾನೇ ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ ನೆಕ್ಸ್ಟ್ 2 ಮಂತ್ಸ್ ಬಜೆಟ್ ವರೆಗೂ, ಬಜೆಟ್ ನ ನಂತರ ಕೂಡ. ಇನ್ನು ನೆಕ್ಸ್ಟ್ ಸೆಕ್ಟರ್ಗೆ ಬರೋದಾದ್ರೆ ಅದು ಡಿಫೆನ್ಸ್. ತುಂಬಾನೇ ಇಂಪಾರ್ಟೆಂಟ್ ಸೆಕ್ಟರ್ ಇದು. ಎಸ್ಪೆಷಲಿ ಇತ್ತೀಚೆಗೆ ಸುತ್ತಮುತ್ತ ಶತ್ರುಗಳು ಕಾಟ ಕೊಡೋದು ಜಾಸ್ತಿ ಆಗ್ತಾ ಇದೆ. ಬಾಂಗ್ಲಾದಂತ ಬಾಂಗ್ಲಾ ಕೂಡ ಪ್ರೊವೋಕ್ ಮಾಡೋ ಪ್ರಯತ್ನ ಮಾಡ್ತಾ ಇದೆ. ಎಂತಹ ಸಂದರ್ಭದಲ್ಲಿ ಬಜೆಟರಿ ಅಲೋಕೇಶನ್ ಜಾಸ್ತಿ ಇರಲೇಬೇಕಾಗುತ್ತೆ. ನಮ್ಮ ಡಿಫೆನ್ಸ್ ಅನ್ನ ತುಂಬಾನೇ ಸ್ಟ್ರಾಂಗ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಯಾವ ರೀತಿಯ ಅಲೋಕೇಶನ್ ಬರುತ್ತೆ, ಇದು ಡಿಫೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಖಂಡಿತ ಇಲ್ಲಂತೂ ಕಡಿಮೆ ಆಗುವಂತ ಚಾನ್ಸಸ್ ಅಂತೂ ತುಂಬಾನೇ ಕಡಿಮೆ, ಜಾಸ್ತಿ ಆಗುವಂತ ಚಾನ್ಸಸ್ ಹೆಚ್ಚು ಅಂತಾನೆ ಹೇಳ್ಬೋದು ಡಿಫೆನ್ಸ್ ವಿಚಾರದಲ್ಲಿ. ಕಳೆದ ಸಲ ನೋಡಬಹುದು, 6,21,941 ಕೋಟಿಯನ್ನ ಡಿಫೆನ್ಸ್ ಗಾಗಿ ಸರ್ಕಾರ ಅಲೋಕೇಟ್ ಮಾಡಿತ್ತು. ಟೋಟಲ್ ನೋಡಬಹುದು, 13% of the total expenditure of central government ಅದು ಡಿಫೆನ್ಸ್ ಆಗಿತ್ತು. ಲಾಸ್ಟ್ ಟೈಮ್ ಕೂಡ ಒಳ್ಳೆ ಅಲೋಕೇಶನ್ ಇತ್ತು. ಇದಕ್ಕಿಂತ ಜಾಸ್ತಿ ಆಗೋದು ಮಾರ್ಕೆಟ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಇದನ್ನ ನಾವು ವಾಚ್ ಮಾಡಬೇಕಾಗುತ್ತೆ. 6,21,000 ಇರೋದು 6,30,000 ಆಗುತ್ತಾ, 6,40,000 ಆಗುತ್ತಾ ಅನ್ನೋದನ್ನ. ಇದು ಡಿಫೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಯಾವೆಲ್ಲ ಶೇರುಗಳು ಡಿಫೆನ್ಸ್ ಅಲ್ಲಿ ಕೆಲಸ ಮಾಡ್ತಾವೋ ಅವುಗಳಿಗೆ ಇಲ್ಲಿನ ಅಲೋಕೇಶನ್ ಜಾಸ್ತಿ ಆಗೋದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಡಿಫೆನ್ಸ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಇಲ್ಲಿ ಅಲೋಕೇಶನ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡಬಹುದು.
ಜೊತೆಗೆ ನೆಕ್ಸ್ಟ್ 2 ಮಂತ್ಸ್ ಆ ಸೆಕ್ಟರ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಅದನ್ನು ಕೂಡ ನೀವು ಫೋಕಸ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಎಕ್ಸ್ಪೆಕ್ಟೇಷನ್ ಮೇಲೆ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರುವಂತ ಚಾನ್ಸಸ್ ಜಾಸ್ತಿ ಇದೆ. ಹಿಂದೆ ನಾವು ಸಾಕಷ್ಟು ಸಲ ನೋಡಿದ್ದೀವಿ. ಪ್ರೀ ಬಜೆಟ್ ರ್ಯಾಲಿ ಅಂತ ಕೂಡ ನಾವು ಅದನ್ನ ಕರಿತೀವಿ. ಆ ನಿಟ್ಟಿನಲ್ಲಿ ನೀವು ಡಿಫೆನ್ಸ್ ಸೆಕ್ಟರ್ ಅನ್ನು ಕೂಡ ನಿಮ್ಮ ಫೋಕಸ್ ಅಲ್ಲಿ ಇಡಬೇಕಾಗುತ್ತೆ ನೆಕ್ಸ್ಟ್ 2 ಮಂತ್ಸ್. ನೆಕ್ಸ್ಟ್ ಸೆಕ್ಟರ್ಗೆ ನಾವು ಬರೋದಾದ್ರೆ ಅದು ರಿನ್ಯೂವಬಲ್ ಎನರ್ಜಿ. ಸೊ ರಿನ್ಯೂವಬಲ್ ಎನರ್ಜಿಗೆ ತುಂಬಾನೇ ಫೋಕಸ್ ಮಾಡ್ತಾ ಇದೆ ನಮ್ಮ ಸರ್ಕಾರ. ಅದು ಎಲ್ರಿಗೂ ಗೊತ್ತಿರುವಂತ ವಿಷಯ. ಸೊ ಈ ವರ್ಷದ ಬಜೆಟ್ ಅಲ್ಲಿ ಯಾವ ರೀತಿಯ ಅನೌನ್ಸ್ಮೆಂಟ್ ಗಳನ್ನ ಮಾಡ್ತಾರೆ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾವು ಕಳೆದ ವರ್ಷದ ಅಲೋಕೇಶನ್ ಅನ್ನು ನೋಡಿದ್ರೆ ನೋಡುವುದು 19,100 ಕೋಟಿ ರಿನ್ಯೂವಬಲ್ ಎನರ್ಜಿಗೆ ಅಂತ ಅಲೋಕೇಟ್ ಮಾಡಿದ್ರು. ಸೊ ಈ ಸಲ ಎಷ್ಟಿರುತ್ತೆ? ಇದಕ್ಕಿಂತ ಜಾಸ್ತಿ ಆಗುತ್ತಾ, ಕಡಿಮೆ ಆಗುತ್ತಾ? ಚಾನ್ಸಸ್ ಜಾಸ್ತಿ ಆಗ್ಬೇಕು, ಅದೇ ಇರೋದು ಜಾಸ್ತಿ. ಎಕ್ಸ್ಪೆಕ್ಟೇಷನ್ ಕೂಡ ಅದೇ ಇರೋದು. ಯಾಕಂದ್ರೆ ನನಗೇನ್ ಪದೇ ಪದೇ ರಿಪೀಟ್ ಮಾಡ್ಬೇಕಾಗುತ್ತೆ, ಮಾರ್ಕೆಟ್ ಯಾವತ್ತು ಗ್ರೋತ್ ಅನ್ನೇ ಎಕ್ಸ್ಪೆಕ್ಟ್ ಮಾಡೋದು. ಹಾಗಾಗಿ ರಿನ್ಯೂವಬಲ್ ಎನರ್ಜಿಗೆ ಎಷ್ಟು ಅಲೋಕೇಶನ್ ಮಾಡ್ತಾರೆ, ಅದು ಕೂಡ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ನ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅನ್ನು ಕೂಡ ನಾವು ಫೋಕಸ್ ಮಾಡಬೇಕಾಗುತ್ತೆ. ಜೊತೆಗೆ ಎಕ್ಸ್ಪೆಕ್ಟೇಷನ್ ಮೇಲೆ ಪ್ರೀ ಬಜೆಟ್ ರ್ಯಾಲಿ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು. ಜೊತೆಗೆ ಈ ಸೆಕ್ಟರ್ ಅನ್ನು ಕೂಡ ತುಂಬಾನೇ ಕೇರ್ಫುಲ್ ಆಗಿ ವಾಚ್ ಮಾಡಬಹುದು, ಬಜೆಟ್ ಅಲ್ಲಿ ಯಾವ ರೀತಿಯ ಡಿಸಿಷನ್ಗಳು ಸರ್ಕಾರದಿಂದ ಬರ್ತವೆ ಅಂತ. ನೆಕ್ಸ್ಟ್ ಸೆಕ್ಟರ್ಗೆ ನಾವು ಬರೋದಾದ್ರೆ ಅದು ಫರ್ಟಿಲೈಸರ್ಸ್. ಫರ್ಟಿಲೈಸರ್ಸ್ ಕೂಡ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಸರ್ಕಾರ ಪ್ರತಿ ಸಲ ಕೂಡ ಒಂದಷ್ಟು ಬಜೆಟ್ ಅನ್ನು ಅಲೋಕೇಟ್ ಮಾಡ್ತಾ ಇದೆ. ಬಟ್ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ, ಅಂದ್ರೆ 2023-24ಕ್ಕೆ ಹೋಲಿಸಿದ್ರೆ, 24-25ರಲ್ಲಿ ಸ್ವಲ್ಪ ಅಲೋಕೇಶನ್ ಕಡಿಮೆ ಆಗಿತ್ತು. ನೋಡಬಹುದು, 24-25ರಲ್ಲಿ 1,64,150 ಕೋಟಿ ಬಜೆಟ್ ಅನ್ನು ಫರ್ಟಿಲೈಸರ್ಸ್ ಸೆಗ್ಮೆಂಟ್ಗೆ ಅಲೋಕೇಟ್ ಮಾಡಿದ್ರು. ಬಟ್ 2023-24ರ ಬಜೆಟ್ ನೋಡಬಹುದು, 1,87, ಸಾರಿ, 88,947 ಕೋಟಿ. ಸೊ ಪ್ರೀವಿಯಸ್ ಇಯರ್ಗೆ ಹೋಲಿಸಿದ್ರೆ ಖಂಡಿತ ಕಡಿಮೆ ಆಗಿತ್ತು. ಆಕ್ಚುಲಿ ನಾವು ಸಾಯಿಲ್ ಹೆಲ್ತ್ ನೋಡೋದಾದ್ರೆ ಫರ್ಟಿಲೈಸರ್ಸ್ ಬಳಕೆ ಮಾಡೋದನ್ನ ಕಡಿಮೆ ಮಾಡಬೇಕು, ನ್ಯಾಚುರಲ್ ಫಾರ್ಮಿಂಗ್ ಕಡೆ ಗಮನ ಕೊಡಬೇಕು. ಆ ನಿಟ್ಟಿನಲ್ಲೂ ಕೂಡ ಸರ್ಕಾರ ಕಳೆದ ಬಜೆಟ್ ಅಲ್ಲಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ನ್ಯಾಚುರಲ್ ಫಾರ್ಮಿಂಗ್ ಗೆ ಮನ್ನಣೆ ಕೊಡಬೇಕು ಅನ್ನೋದ್ರ ಬಗ್ಗೆ. ಹಾಗಾಗಿ ಆ ನಿಟ್ಟಿನಲ್ಲಿ ಫರ್ಟಿಲೈಸರ್ ಸೆಕ್ಟರ್ ಅಲ್ಲಿ ಅಲೋಕೇಶನ್ ಕಡಿಮೆ ಮಾಡಿದ್ರು ಮಾಡಬಹುದು. ಬಟ್ ಕಳೆದ ಸಲದ ನ್ಯಾಚುರಲ್ ಫಾರ್ಮಿಂಗ್ ಸಂಬಂಧಪಟ್ಟಂತ ಅನೌನ್ಸ್ಮೆಂಟ್ ಗಳಲ್ಲಿ ಎಷ್ಟು ಅಚೀವ್ಮೆಂಟ್ ಮಾಡಿದ್ದಾರೆ, ಅದು ಮ್ಯಾಟರ್ ಆಗುತ್ತೆ. ಹಾಗಾಗಿ ಫರ್ಟಿಲೈಸರ್ ಸೆಕ್ಟರ್ ಅನ್ನು ಕೂಡ ನೀವು ವಾಚ್ ಮಾಡಬಹುದು. ಫರ್ಟಿಲೈಸರ್ ಸ್ಟಾಕ್ ಗಳನ್ನು ಕೂಡ ವಾಚ್ ಮಾಡಬೇಕಾಗುತ್ತೆ, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಇಲ್ಲಿ ಪ್ರೀ ಬಜೆಟ್ ಅಂತ. ನೆಕ್ಸ್ಟ್ ಸೆಕ್ಟರ್ ಗೆ ಬರೋದಾದ್ರೆ ಮ್ಯಾನುಫ್ಯಾಕ್ಚರಿಂಗ್. ಸೊ ಮ್ಯಾನುಫ್ಯಾಕ್ಚರಿಂಗ್ ಕೂಡ ತುಂಬಾನೇ ಫೋಕಸ್ ಮಾಡ್ತಾ ಇದೆ ನಮ್ಮ ಸರ್ಕಾರ. ಎಸ್ಪೆಷಲಿ ಅದರಲ್ಲೂ ನಿಮಗೆ ಗೊತ್ತಿದೆ, Make in India, Made in India, ಇದರ ಮೂಲಕ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ನಮ್ಮ ದೇಶದಲ್ಲಿ ತಯಾರಿಕೆ ಮಾಡಿ ಹೊರ ದೇಶಗಳಿಗೆ ರಫ್ತು ಮಾಡಬೇಕು, ನಮ್ಮ ಎಕ್ಸ್ಪೋರ್ಟ್ ಬಿಲ್ ಅನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತ. ಹಾಗಾಗಿ ಇಲ್ಲಿ ಯಾವ ರೀತಿ ಇರುತ್ತೆ, ಯಾವ ರೀತಿಯ ಅನೌನ್ಸ್ಮೆಂಟ್ ಗಳು ಬರುತ್ತೆ, ಎಸ್ಪೆಷಲಿ ಹಲವಾರು ಬಜೆಟ್ ಗಳಲ್ಲಿ ಈಗಾಗಲೇ ನೋಡಿದ್ವಿ, PLI scheme ಗಳನ್ನ ಅನೌನ್ಸ್ ಮಾಡ್ತಾರೆ, ಎಕ್ಸ್ಪೋರ್ಟ್ ಸಪೋರ್ಟ್ ಅನ್ನ ಅನೌನ್ಸ್ ಮಾಡ್ತಾರೆ, ಅವರುಗಳಿಗೆ ಬೆನಿಫಿಟ್ ಅನ್ನ ತರುವಂತದ್ದು, ಎಸ್ಪೆಷಲಿ MSME ಆಗ್ಬೋದು, ಡೊಮೆಸ್ಟಿಕ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನೀಸ್ ಆಗ್ಬೋದು. ಹೆಚ್ಚು ಹೆಚ್ಚು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಮಗೆ ಬೇಕಾದಂತ ವಸ್ತುಗಳನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳೋದ್ರ ಜೊತೆಗೆ ಎಕ್ಸ್ಪೋರ್ಟ್ ಮಾಡೋ ಮೂಲಕ ಎಕ್ಸ್ಪೋರ್ಟ್ ಬಿಲ್ ಅನ್ನು ಕೂಡ ಜಾಸ್ತಿ ಮಾಡುವಂತ ಪ್ರಯತ್ನವನ್ನ ಸರ್ಕಾರ ತುಂಬಾ ವರ್ಷಗಳಿಂದ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಏನೆಲ್ಲ ಅನೌನ್ಸ್ಮೆಂಟ್ ಗಳು ಬರ್ತವೆ, ಅದು ಕೂಡ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ.
ಹಾಗಾಗಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಅನ್ನು ಕೂಡ ನಾವು ವಾಚ್ ಮಾಡಬೇಕಾಗುತ್ತೆ, ಯಾವ ರೀತಿಯ ಡಿಸಿಷನ್ಸ್ ಗಳು ಬರುತ್ತೆ ಅಂತ. ಇದಿಷ್ಟು ಮೇಜರ್ ಆಗಿರುವಂತಹ ಸೆಕ್ಟರ್ಸ್. ಇನ್ನು ಸಣ್ಣ ಪುಟ್ಟ ಸೆಕ್ಟರ್ಸ್ ತುಂಬಾ ಇರ್ತವೆ, ಇಲ್ಲ ಅಂತ ಏನಲ್ಲ, ಬಟ್ ಮೇಜರ್ ಆಗಿರುವಂತಹ ಸೆಕ್ಟರ್ಸ್ ಇವುಗಳಾಗಿರ್ತವೆ. ಇವುಗಳನ್ನ ನೆಕ್ಸ್ಟ್ 2 ಮಂತ್ಸ್ ನಾವು ವಾಚ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಪ್ರತಿದಿನ ಕೂಡ ಒಬ್ರಲ್ಲ ಒಬ್ರು ಎಕ್ಸ್ಪರ್ಟ್ಸ್ ಬರ್ತಾ ಇರ್ತಾರೆ, ಇಲ್ಲಿ ಇಷ್ಟು ಅಲೋಕೇಶನ್ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಹಾಗೆ ಇಷ್ಟು ಅಲೋಕೇಶನ್ ಕೊಡ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೊಡ್ತಿದ್ದಾರೆ. ಜೊತೆಗೆ ಸರ್ಕಾರದ ಕೆಲವು ವ್ಯಕ್ತಿಗಳು ಕೂಡ ಕೆಲವು ಸಲ ಕೆಲವೊಂದು ಹಿಂಟ್ಸ್ ಅನ್ನ ಕೊಡ್ತಿರ್ತಾರೆ. ಹಾಗಾಗಿ ಅಂತ ಸಂದರ್ಭದಲ್ಲಿ ಆ ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಬರ್ಲಿಕ್ಕೆ ಶುರು ಆಗುತ್ತೆ. ಪಾಸಿಟಿವ್ ಏನಾದ್ರೂ ಇದ್ರೆ ಪಾಸಿಟಿವ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ, ನೆಗೆಟಿವ್ ಇದ್ರೆ ನೆಗೆಟಿವ್ ರಿಯಾಕ್ಷನ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದೆಲ್ಲವನ್ನು ಕೂಡ ನಾವು ತುಂಬಾ ಹತ್ರದಿಂದ ವಾಚ್ ಮಾಡಬೇಕಾಗುತ್ತೆ. ಜೊತೆಗೆ ನಾವೀಗಾಗಲೇ ಖಂಡಿತ ಆಲ್ಮೋಸ್ಟ್ ಮೆಜಾರಿಟಿ ಇಲ್ಲಿ ಕವರ್ ಮಾಡಿದಂತ ಸೆಕ್ಟರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿರೋರು ಇರ್ತೀರಿ. ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀರಿ, ರೈಲ್ವೇಸ್ ಅಲ್ಲಿ, ನಂತರ ಡಿಫೆನ್ಸ್ ಅಲ್ಲಿ, ಒಂದಲ್ಲ ಒಂದು ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತೀರಿ. ಹಾಗಾಗಿ ಯಾವ ಸೆಕ್ಟರ್ಗೆ ಯಾವ ನ್ಯೂಸ್ ಬರುತ್ತೆ ಅನ್ನೋದನ್ನ ಸ್ವಲ್ಪ ಗಮನದಲ್ಲಿ ಇಟ್ಟಿರಿ. ಮೇಜರ್ ಆಗಿರುವಂತಹ ಸೆಕ್ಟರ್ಸ್ ಇವು. ಇನ್ನು ಸಾಕಷ್ಟು ಅನೌನ್ಸ್ಮೆಂಟ್ ಗಳು ಬರುತ್ತೆ. ಬಜೆಟ್ ಅಂತಂದ್ರೆ ಅದೇನು ಸಣ್ಣದಲ್ಲ. ನಾನು ಅವಾಗಲೇ ಹೇಳ್ದಾಗೆ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಚೇಂಜಸ್ ಆಗ್ಬೋದೇನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಪ್ರತಿ ಬಜೆಟ್ ಅಲ್ಲೂ ಇದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಬಟ್ ಪ್ರತಿ ಬಜೆಟ್ ಅಲ್ಲೂ ಇವರು ಡಿಸಪಾಯಿಂಟ್ಮೆಂಟ್ ಅನ್ನೇ ಮಾಡ್ತಾ ಬಂದಿದ್ದಾರೆ ಮಿಡ್ಲ್ ಕ್ಲಾಸ್ಗೆ. ನಂತರ ಫಿಸ್ಕಲ್ ಡೆಫಿಸಿಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಹಾಗೆ ಕಳೆದ ಸಲ STCG ಜಾಸ್ತಿ ಮಾಡಿದ್ರು, LTCG ಕೂಡ ಜಾಸ್ತಿ ಮಾಡಿದ್ರು. ಬಟ್ ಈ ಸಲ ಮಾಡುವಂತ ಚಾನ್ಸಸ್ ಅಂತೂ ಕಡಿಮೆ. ಈ ರೀತಿ ಸಾಕಷ್ಟು ಅನೌನ್ಸ್ಮೆಂಟ್ ಗಳು ಇದ್ದೇ ಇರ್ತವೆ. ಬಟ್ ಮೇಜರ್ ಆಗಿ ನಾವು ಅಬ್ಸರ್ವ್ ಮಾಡಬೇಕಾಗಿರುವಂತ ಸೆಕ್ಟರ್ಸ್ ಅಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್, ಹಾಗೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲೇ ಬರುವಂತ ರೈಲ್ವೇಸ್, ನಂತರ ಡಿಫೆನ್ಸ್ ತುಂಬಾ ಇಂಪಾರ್ಟೆಂಟ್ ಸೆಕ್ಟರ್ಸ್ ಇವು. ರಿನ್ಯೂವಬಲ್ ಎನರ್ಜಿ, ನಂತರ ಫರ್ಟಿಲೈಸರ್ಸ್ ಹಾಗೂ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್. ಇವಿಷ್ಟನ್ನ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಮೇಜರ್ ಆಗಿ. ಇನ್ನು ಹಲವಾರು ಸೆಕ್ಟರ್ಸ್ ಇರುತ್ತೆ, ಸಣ್ಣ ಪುಟ್ಟ ಸೆಕ್ಟರ್ಸ್, ಅವುಗಳನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು. ಸರಿ ಗೆಳೆಯರೆ, 2025-26ರ ಬಜೆಟ್ ಥೀಮ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾವ ಸೆಕ್ಟರ್ನ ವಾಚ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಐಡಿಯಾ ಬಂದಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.